ಆದಿಶಕ್ತಿ ದೇವಿಯ ಒಂದು ಅವತಾರವೂ ಆಗಿರುವ ತ್ರಿಪುರ ಸುಂದರಿ ದೇವಿಯು ಪುರಾಣದಲ್ಲಿ ಮಹಾವಿದ್ಯಾ ಎಂದು ಹೇಳಲಾಗುವ 10 ವಿದ್ಯೆಗಳಲ್ಲಿ ಮೂರನೇ ವಿದ್ಯೆಯನ್ನು ಪ್ರತಿನಿಧಿಸುತ್ತಾಳೆ. ತ್ರಿಪುರ ಸುಂದರಿಯ ಬಗ್ಗೆ ನಿಮಗೆಷ್ಟು ಗೊತ್ತು? ತ್ರಿಪುರ ಸುಂದರಿ ದೇವಾಲಯ ಎಲ್ಲಿದೆ? ತ್ರಿಪುರ ಸುಂದರಿಯ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕಾದ ಕೆಲವೊಂದು ವಿಷಯಗಳು ಯಾವುವು? ಮೂರು ಲೋಕಗಳ ಒಡತಿ ತ್ರಿಪುರ ಸುಂದರಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮೂರು ಲೋಕದ ಒಡತಿ ತ್ರಿಪುರ ಸುಂದರಿ ದೇವಿ ಪಾರ್ವತಿ ದೇವಿಯ ಒಂದು ಅವತಾರ. ತ್ರಿಪುರ ಎಂದರೆ ಮೂರು ಲೋಕ, ಸುಂದರಿ ಎಂದರೆ ಸುಂದರವಾದ ಮಹಿಳೆ. ಭಾರತೀಯ ಧರ್ಮಗ್ರಂಥಗಳು ಹಾಗೂ ಪುರಾಣಗಳು ಹೇಳುವಂತೆ ಮೂರು ಲೋಕಗಳು ಎಂದರೆ ದೇಹ, ಮೆದುಳು ಮತ್ತು ನಮ್ಮ ಸುಪ್ತ ಪ್ರಜ್ಞೆಯನ್ನು ಸೂಚಿಸುತ್ತದೆ. ಹಾಗಾಗಿ ತ್ರಿಪುರ ಸುಂದರಿ ದೇವಿಯು ಸುಂದರವಾದ ಮಹಿಳೆಯ ಜೊತೆಗೆ ಮೂರು ಅಂಶಗಳನ್ನೂ ಕಾಯುತ್ತಾಳೆ. ಆದಿಶಕ್ತಿ ದೇವಿಯ ಒಂದು ಅವತಾರವೂ ಆಗಿರುವ ತ್ರಿಪುರ ಸುಂದರಿ ದೇವಿಯು ಪುರಾಣದಲ್ಲಿ ಮಹಾವಿದ್ಯಾ ಎಂದು ಹೇಳಲಾಗುವ 10 ವಿದ್ಯೆಗಳಲ್ಲಿ ಮೂರನೇ ವಿದ್ಯೆಯ ಸಂಕೇತವಾಗಿದ್ದಾಳೆ. ತ್ರಿಪುರ ಸುಂದರಿಯ ವರ್ಣನೆ. ದುರ್ಗಾ ಮತ್ತು ಮಹಾಕಾಳಿ ದೇವಿಯಂತೆ ತ್ರಿಪುರ ಸುಂದರ ದೇವಿಯು ಪಾರ್ವತಿ ದೇವಿಯನ್ನೇ ಪ್ರತಿನಿಧಿಸೋದು. ಶಿವನಂತೆಯೇ ಅವಳೂ ಸಹ ಸೃಷ್ಟಿಸಲ್ಪಟ್ಟಿದ್ದಾಳೆ ಎಂದು ಪುರಾಣಗಳು ಹೇಳುತ್ತವೆ. ತ್ರಿಪುರ ಸುಂದರಿಯನ್ನು ಆದಿಪರಾಶಕ್ತಿಯ ಅತ್ಯುನ್ನತ ಅಂಶವಾಗಿದ್ದಾಳೆ. ಶ್ರೀಕುಲ ಸಂಪ್ರದಾಯದಲ್ಲಿ ಈ ಅಂಶವನ್ನು ನಂಬಲಾಗಿದೆ. ನಮ್ಮ ದೇಹದ ಪ್ರಜ್ಞಾವಸ್ಥೆಯ ಒಡತಿಯೂ ಆಗಿರುವ ತ್ರಿಪುರ ಸುಂದರಿ ದೇವಿಯು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರಿಗಿಂತಲೂ ಮಿಗಿಲು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ತ್ರಿಪುರ ಸುಂದರ ದೇವಿಯನ್ನು ತ್ರಿಪುರ ಬಾಲ, ತ್ರಿಪುರ ಸುಂದರಿ ಮತ್ತು ತ್ರಿಪುರ ಭೈರವಿ ಎಂಬ ಮೂರು ರೂಪಗಳಲ್ಲಿ ಚಿತ್ರಿಸಲಾಗಿದೆ. ತ್ರಿಪುರ ಬಾಲ ಅಂದರೆ ಯುವ ಕನ್ಯೆಯ ದೇವತೆಯನ್ನು ಪ್ರತಿನಿಧಿಸಿದರೆ, ತ್ರಿಪುರ ಸುಂದರಿ ಮೂರು ಲೋಕಗಳ ಅದ್ಭುತ ಶಾಶ್ವತ ಸೌಂದರ್ಯವನ್ನು ಪ್ರತಿನಿಧಿಸುತ್ತಾಳೆ. ತ್ರಿಪುರ ಭೈರವಿಯು ಲಲಿತಾ ದೇವಿಯ ಉಗ್ರಶಕ್ತಿ. ತ್ರಿಪುರ ಸುಂದರಿ ದೇವಿಯ ಕೊನೆಯ ರೂಪವನ್ನು ಮಹಾವಿದ್ಯಾ ಆರಾಧನೆಯಲ್ಲಿ ಒತ್ತಿ ಹೇಳಲಾಗಿದೆ. ತ್ರಿಪುರ ಸುಂದರಿಯ ಮಿಕ್ಕ ಎರಡು ಅವತಾರಗಳು ಶ್ರೀಚಕ್ರದ ಆರಾಧನೆಯ ಆಧಾರ ಎನ್ನಲಾದ ಶ್ರೀ ವಿದ್ಯಾ ಸಂಪ್ರದಾಯದ ಕೇಂದ್ರ ಎಂದು ಗುರುತಿಸಲಾಗಿದೆ.
ತ್ರಿಪುರ ಸುಂದರಿ ದೇವಿಯು ಶಿವನ ಪತ್ನಿ. ಆಕೆಯು ಶಿವನೊಂದಿಗೆ ಸೇರಿ ವಿಶ್ವವನ್ನು ಸೃಷ್ಟಿಸುತ್ತಾಳೆ ಹಾಗೂ ರಕ್ಷಿಸುತ್ತಾಳೆ. ತಪ್ಪೆಂದು ತಿಳಿದು ಬಂದರೆ ಮುಲಾಜಿಲ್ಲದೆ ನಾಶವನ್ನು ಮಾಡುತ್ತಾಳೆ. ತ್ರಿಪುರ ಸುಂದರಿ ದೇವಿ ಎಂದರೆ ದುರ್ಗಾ, ಮಹಾಕಾಳಿ ಮತ್ತೊಂದು ರೂಪ. ಧರ್ಮಗ್ರಂಥಗಳಲ್ಲಿ ತ್ರಿಪುರ ಸುಂದರಿ ದೇವಿಯನ್ನ ಸಾವಿರಾರು ಹೆಸರುಗಳಲ್ಲಿ ಕರೆಯಲಾಗುತ್ತದೆ. ಆಕೆಯ ಯುವ ರೂಪವನ್ನು ಷೋಡಶಿ ಮತ್ತು ಮಗುವಿನ ರೂಪವನ್ನು ಬಾಲಸುಂದರಿ ಎಂದು ಕರೆಯಲಾಗುತ್ತದೆ. ಆಕೆಯ ಮುಗಿವನ ರೂಪದಲ್ಲಿ ಮುಗ್ಧತೆ ಎದ್ದು ಕಾಣುತ್ತದೆ. ತಮಾಷೆ ಮಾಡುವುದು, ಆಟವಾಡುವುದು, ಎಲ್ಲರನ್ನೂ ತನ್ನತ್ತ ಆಕರ್ಷಿಸುವುದು ಈ ರೂಪದ ಸ್ವಭಾವವಾಗಿದೆ. ದೇವಿಯ ಷೋಡಶಿ ರೂಪವು 16 ಆಸೆಗಳನ್ನು ಪ್ರತಿನಿಧಿಸುತ್ತದೆ. ಜೊತೆಗೆ ಈ ರೂಪವು 16 ಉಚ್ಚಾರ ಮಂತ್ರಗಳನ್ನು ಒಳಗೊಂಡಿದೆ. 15 ಉಚ್ಚಾರ ಮಂತ್ರಗಳಾದರೆ ಕೊನೆಯದು ಬೀಜ ಮಂತ್ರವಾಗಿರುತ್ತದೆ. ಷೋಡಶಿ ರೂಪವು ವ್ಯಕ್ತಿಯನ್ನ ಆಧ್ಯಾತ್ಮಿಕ ಹಾದಿಯಲ್ಲಿ ಕರೆದೊಯ್ಯುತ್ತದೆ. ಆತನ ಮುಗ್ಧ ಅಂಶಗಳು ದೇವರಿಗೆ ಹತ್ತಿರವಾಗುವಂತೆ ಮಾಡುತ್ತವೆ. ತ್ರಿಪುರ ಸುಂದರಿ ದೇವಿಯನ್ನ ಲಲಿತಾ ಎಂದು ಸಹ ಕರೆಯಲಾಗುತ್ತದೆ. ಲಲಿತಾ ಎಂದರೆ ಬುದ್ಧಿವಂತೆ ಮತ್ತು ಪ್ರಕಾಶಮಾನವಾದ ವ್ಯಕ್ತಿತ್ವ ಎಂದರ್ಥ. ಜೊತೆಗೆ ಇತರರನ್ನ ಮೀರಿಸುವ ಬುದ್ಧಿವಂತಿಕೆ ಉಳ್ಳವ ವ್ಯಕ್ತಿತ್ವ ಹೊಂದಿರುವ ಮಹಿಳೆ ಅಂತ ಅರ್ಥ. ಲಲಿತಾ ದೇವಿಯನ್ನ ಬ್ರಹ್ಮಾಂಡದ ಸೃಷ್ಟಿ, ಕ್ರಿಯೆ ಮತ್ತು ನಾಶದ ಪ್ರತಿನಿಧಿಯೂ ಹೌದು ಎಂದು ಹೇಳಲಾಗುತ್ತದೆ. ತ್ರಿಪುರ ಸುಂದರಿಯನ್ನ ರಾಜರಾಜೇಶ್ವರಿ ಎಂದು ಸಹ ಕರೆಯಲಾಗುತ್ತೆ. ಇಡೀ ಬ್ರಹ್ಮಾಂಡದ ಆಡಳಿತವು ಆಕೆಯ ಕೈಯಲ್ಲೇ ಇದೆ. ವಿಶ್ವದ ಪ್ರತಿಕ್ರಿಯೆಗಳು ನಡೆಯಬೇಕಾದರೆ ತ್ರಿಪುರ ಸುಂದರಿ ದೇವಿಯ ಆಜ್ಞೆ ಬೇಕೇ ಬೇಕು. ಜೀವನದಲ್ಲಿ ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ತ್ರಿಪುರ ಸುಂದರ ದೇವಿಯನ್ನು ಪೂಜಿಸಿ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ಮಾಡೋದ್ರಿಂದ ನಮ್ಮ ನಿರ್ಧಾರ ದೃಢವಾಗಿರುತ್ತದೆ, ಸರಿಯಾದ ದಾರಿಯಲ್ಲಿ ನಡೆಯುತ್ತದೆ ಎಂದು ನಂಬಲಾಗಿದೆ. ತ್ರಿಪುರ ಸುಂದರ ದೇವಿಯ ರೂಪ. ತ್ರಿಪುರ ಸುಂದರಿ ಉದಯಿಸುತ್ತಿರುವ ಸೂರ್ಯನಂತೆ ಸಂತೋಷ, ಸಹಾನುಭೂತಿ, ಜ್ಞಾನದ ಸಂತೋಷವನ್ನು ಚೆಲ್ಲುತ್ತಾಳೆ. ಆಕೆಯನ್ನು 16 ವರ್ಷದ ಸುಂದರ ಯುವತಿಯಂತೆ ಚಿತ್ರಿಸಲಾಗಿದೆ. ಚಿನ್ನದ ಬಣ್ಣದ ಚರ್ಮ, ಕೆಂಪು ಕೆನ್ನೆಗಳು, ಸೆಳೆಯುವ ಕಣ್ಣುಗಳು, 4 ಕೈಗಳು, ತೆರೆದ ನಾಲಿಗೆ, ಭಯಭೀತಗೊಳಿಸುವ ಹಲ್ಲುಗಳು ಈಕೆಯ ಗುಣಲಕ್ಷಣ. ತ್ರಿಪುರ ಸುಂದರಿ ದೇವಿಯ ಒಂದು ಕೈಯಲ್ಲಿ ಹೂವಿನ ಬಾಣವನ್ನು ಹಿಡಿದಿದ್ದಾಳೆ. ಅಂಕುಶವು ಆಕರ್ಷಣೆಯನ್ನು ಪ್ರತಿನಿಧಿಸಿದರೆ ಕಬ್ಬಿನ ಜಲ್ಲೆ ಆಸೆಗಳನ್ನು ಪ್ರತಿನಿಧಿಸುತ್ತದೆ. ಹೂಬಾಣಗಳು ನಮ್ಮ ಪಂಚೇಂದ್ರಿಯಗಳನ್ನು ಪ್ರತಿನಿಧಿಸುತ್ತವೆ. ತ್ರಿಪುರ ಸುಂದರಿ ದೇವಿ ಎಷ್ಟು ಸುಂದರವಾಗಿದ್ದಳು ಎಂದರೆ ಪರಶಿವನೇ ಆಕೆಯ ಸೌಂದರ್ಯಕ್ಕೆ ಮಾರು ಹೋಗಿದ್ದ ಎಂದು ಪುರಾಣಗಳು ಹೇಳುತ್ತವೆ. ತ್ರಿಪುರ ಸುಂದರಿ ದೇವಿಯ ಆಭರಣಗಳು. ದೇವಿಯು ಹೇರಳವಾಗಿ ಆಭರಣಗಳಿಂದ ಅಲಂಕೃತಳಾಗಿರ್ತಾಳೆ. ಅವಳನ್ನು 16 ವರ್ಷದ ಹುಡುಗಿಯಂತೆ ಚಿತ್ರಿಸಲಾಗಿದ್ದು, ದೇವಿಯನ್ನ ಹಲವು ವಿಧಗಳಲ್ಲಿ ಚಿತ್ರಿಸಲಾಗಿದೆ. ಕಾಳಿಯಂತೆ ಉಗ್ರ ರೂಪದಲ್ಲೂ ಕೂಡ ತೋರಿಸಲಾಗಿದೆ. ಅವಳನ್ನು ಕಮಲದ ಮೇಲೆ ಕುಳಿತಿರುವಂತೆ ತೋರಿಸಲಾಗಿದೆ. ಇನ್ನೊಂದು ಚಿತ್ರದಲ್ಲಿ ಶಾಂತಿಯುತ ಭಂಗಿಯಲ್ಲಿ ಮಲಗಿರುವ ಶಿವನ ಸಮತಟ್ಟಾದ ದೇಹದ ಮೇಲೆ ಕೂರಿಸಲಾಗಿದೆ. ತ್ರಿಪುರ ಸುಂದರಿ ದೇವಿಯ ಮಹಾಮಂತ್ರದ ಲಾಭ. ತ್ರಿಪುರ ಸುಂದರಿ ದೇವಿಯು ಜೀವನದ ಎಲ್ಲ ತೊಂದರೆಗಳಿಂದ ರಕ್ಷಿಸುತ್ತಾಳೆ. ನಮ್ಮೆಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನು ನೀಡ್ತಾಳೆ. ಲಲಿತಾ ಸಹಸ್ರನಾಮ ಸ್ತೋತ್ರ, ತ್ರಿಪುರ ಸುಂದರಿ ಅಷ್ಟಕಂ, ಲಲಿತಾ ತ್ರಿಶತಿ ಸ್ತೋತ್ರ ಇತ್ಯಾದಿಗಳನ್ನು ದೇವಿಯ ಅನುಗ್ರಹ ಪಡೆಯಲು ಪಠಿಸಲಾಗುತ್ತದೆ. ಈ ತ್ರಿಪುರ ಸುಂದರಿ ಮಹಾಮಂತ್ರವು ಶತ್ರುಗಳನ್ನು ಮತ್ತು ಅವರಿಂದ ಉಂಟಾಗುವ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತವೆ. ಕುಟುಂಬ ಮತ್ತು ಸ್ನೇಹಿತರ ನಡುವೆ ವಾಗ್ವಾದಗಳು, ವಿವಾದಗಳು, ದ್ವೇಷ ಉಂಟಾಗುವುದನ್ನು ತಡೆಯಲು ಈ ಮಂತ್ರವನ್ನು ಪಠಿಸಬಹುದು. ತ್ರಿಪುರ ಸುಂದರಿ ದೇವಿಯ ಮಹಾಮಂತ್ರವು ಸಾರ್ವತ್ರಿಕ ದುಷ್ಪರಿಣಾಮಗಳನ್ನು ನಿವಾರಣೆ ಮಾಡುತ್ತದೆ. ಮಕ್ಕಳಿಗಾಗಿ ಪ್ರಯತ್ನಿಸುತ್ತಿರುವ ವಿವಾಹಿತ ದಂಪತಿಗಳು ತ್ರಿಪುರ ಸುಂದರಿ ದೇವಿಯನ್ನು ಪ್ರಾರ್ಥಿಸೋದ್ರಿಂದ ಪ್ರಯೋಜನವನ್ನು ಪಡೆಯಬಹುದು. ಹಾಗೆಯೇ ಗರ್ಭಿಣಿಯರು ಸುರಕ್ಷಿತವಾಗಿ ಹೆರಿಗೆಗಾಗಿ ಈ ಮಂತ್ರವನ್ನು ಪಠಿಸಬಹುದು. ಭಾರತದ ಕೆಲವು ಜನಪ್ರಿಯ ತ್ರಿಪುರ ಸುಂದರಿ ದೇವಾಲಯಗಳು ರಾಜಸ್ಥಾನದ ಬನ್ಸ್ವಾರದಲ್ಲಿದೆ. ಉದಯಪುರ, ತ್ರಿಪುರ, ಮನಾಲಿ, ಹಿಮಾಚಲ ಪ್ರದೇಶ, ಮೈಸೂರು ಹೀಗೆ ಹಲವಾರು ದೇಗುಲಗಳು ಇವೆ. ಮೈಸೂರಿನ ಉತ್ತನಹಳ್ಳಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಾಲಯ. ಇದಕ್ಕೆ ಇದರದ್ದೇ ಆದ ವಿಶಿಷ್ಟ ಐತಿಹ್ಯವೂ ಇದೆ. ನಾಡದೇವತೆಯಾದ ಚಾಮುಂಡೇಶ್ವರಿ ದೇವಿ ನೆಲೆಸಿರುವ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿರುವ ಉತ್ತನಹಳ್ಳಿ ಎನ್ನುವ ಊರಿನಲ್ಲಿ ಈ ದೇವಾಲಯವಿದೆ. ಚಾಮುಂಡಿ ಬೆಟ್ಟದ ಶ್ರೀ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನದ ಪೂರ್ವಕ್ಕೆ ಮುಖ ಮಾಡಿದ್ದಾಳೆ. ಆದರೆ ಉತ್ತನಹಳ್ಳಿ ಮಾರಮ್ಮ ಪಶ್ಚಿಮಕ್ಕೆ ಮುಖ ಮಾಡಿದ್ದಾಳೆ. ಈ ದೇವತೆ ಯಾವಾಗಲೂ ಮೈಸೂರು ನಗರವನ್ನು ನೋಡುತ್ತಾ ಇರ್ತಾಳೆ. ಹಾಗಾಗಿ ಮೈಸೂರಿನ ನಗರಕ್ಕೆ ಏನೇ ಅಹಿತಕರ ಘಟನೆ ಆದರೂ ಅದರಿಂದ ಕಾಪಾಡ್ತಾಳೆ ಅನ್ನೋದು ಭಕ್ತರ ನಂಬಿಕೆ. ಶ್ರೀ ಬಾಲ ತ್ರಿಪುರ ಸುಂದರಿ ದೇವಾಲಯ ರಾಜಮಂಡ್ರಿಯ ಪ್ರಮುಖ ಧಾರ್ಮಿಕ ಯಾತ್ರಾ ಕೇಂದ್ರ. ಗೋದಾವರಿ ನದಿ ತೀರದಲ್ಲಿರುವ ಈ ದೇವಾಲಯವನ್ನು ದಕ್ಷಿಣ ಕಾಶಿ ಎಂದೇ ಬಣ್ಣಿಸಲಾಗಿದೆ. ಸುಮಾರು 200 ವರ್ಷಗಳ ಹಿಂದೆ ವಿಶ್ವೇಶ್ವರ ಇಲ್ಲಿ ಪ್ರತ್ಯಕ್ಷವಾಗಿದ್ದ ಎಂಬ ನಂಬಿಕೆಯೂ ಇದೆ. ಬೇರೆ ಬೇರೆ ರಾಜ್ಯಗಳಿಂದಲೂ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿ ಬಂದು ಪ್ರಾರ್ಥನೆಯನ್ನ ಮಾಡಿದರೆ ಇಷ್ಟಾರ್ಥ ನಂಬಿಕೆ ಈಡೇರುತ್ತದೆ ಅನ್ನೋದು ಇಲ್ಲಿನ ನಂಬಿಕೆ. ಇಲ್ಲಿ ನಡೆಯುವ ಉತ್ಸವಗಳು, ಹಬ್ಬಗಳು ವಿಶೇಷವಾದ ಮಹತ್ವಗಳಿಂದ ಕೂಡಿದ್ದು ಲಕ್ಷಾಂತರ ಭಕ್ತರು ಪಾಲ್ಗೊಳ್ತಾರೆ. ಇನ್ನು ತ್ರಿಪುರ ಸುಂದರ ದೇವಿ ಅವತಾರ ತಾಳಿದ್ದು ಏಕೆ? ಭಂಡಾಸುರ ಎಂಬ ರಾಕ್ಷಸನನ್ನ ಕೊಲ್ಲಲು ಮತ್ತು ಭೂಮಿಯ ಮೇಲೆ ಸ್ವರ್ಗದಲ್ಲಿರುವ ಜನರನ್ನ ರಕ್ಷಿಸಲು ತ್ರಿಪುರ ಸುಂದರಿ ದೇವಿ ಅವತಾರ ತಾಳ್ತಾಳೆ. ಸೌಂದರ್ಯದಿಂದ ಕೂಡಿದ ಸಹಾನುಭೂತಿ ಮತ್ತು ಅನುಗ್ರಹದ ವ್ಯಕ್ತಿತ್ವ ಆಕೆಯದ್ದು. ಮದುವೆ ವಿಳಂಬ, ವೈವಾಹಿಕ ಸಮಸ್ಯೆ, ಅಸಂಗತತೆ, ಬಂಜಿತನ, ಬಡತನ, ಸಾಲಗಳು ಇದ್ದರೆ ಅವಳನ್ನು ಪೂಜಿಸುವ ಮೂಲಕ ವಿವಿಧ ದುರದೃಷ್ಟಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಅವಳು ಪವಿತ್ರ ವ್ಯಕ್ತಿಗಳ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತಾಳೆ. ಅವರ ಜೀವನದಲ್ಲಿ ಮೋಕ್ಷವನ್ನು ಪಡೆಯಲು ಸಹಾಯವನ್ನು ಕೂಡ ಮಾಡ್ತಾಳೆ. ಇದು ತ್ರಿಪುರ ಸುಂದರಿ ಅಮ್ಮನವರ ಕುರಿತಾದ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.